ನಮಸ್ಕಾರ ಪ್ರಿಯ ವೀಕ್ಷಕರೇ. ಹಳೆ ಮೈಸೂರು ರಾಜಕಾರಣದಲ್ಲಿ ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ನಾಟಕೀಯ ವಿದ್ಯಮಾನಗಳು ಅಥವಾ ನಾಟಕಗಳು ನಡೀತಿವೆ ಅಂತ ಹೇಳ್ಬೋದೇನೋ. ಇವತ್ತು ಮಂಡ್ಯ ಸಂಸತ್ ಸದಸ್ಯೆ ಸುಮಲತಾ ಅವರು ತಾವು BJP ಸೇರುವುದಾಗಿ ಘೋಷಣೆ ಮಾಡುವುದರ ಮೂಲಕ ಹಳೆ ಮೈಸೂರಿನ ರಾಜಕಾರಣ ಹೊಸ ತಿರುವನ್ನು ಪಡ್ಕೊತು. ಜೊತೆಗೆ ಕಳೆದ ಚುನಾವಣೆಯಲ್ಲಿ ತಮ್ಮ ರಾಜಕೀಯ ಶತ್ರು ಎಂದು ಗುರುತಿಸಲ್ಪಟ್ಟಂತಹ ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಪರೋಕ್ಷ ಇಂಗಿತವನ್ನ ವ್ಯಕ್ತಪಡಿಸೋದ್ರ ಮೂಲಕ ಒಕ್ಕಲಿಗರ ಪಾಳೆಯದ ರಾಜಕಾರಣ ಮತ್ತೊಂದು ದಿಕ್ಕತ್ತ ಹೊರಟಿತು. ಹಾಗಾದ್ರೆ ಸುಮಲತಾ ಅವರ ಈ ನಿಲುವು ಆ ಭಾಗದ ರಾಜಕಾರಣದ ಮೇಲೆ ಆಗುವ ಪರಿಣಾಮ ಏನು? ಅಥವಾ ಸುಮಲತಾ ಅವರಿಗೆ ಯಾವ ರೀತಿಯ ಭರವಸೆಯನ್ನ BJP ನಾಯಕರು ಇಷ್ಟೊಂದು ಡ್ರಾಸ್ಟಿಕ್ ಸ್ಟೆಪ್ ತೆಗೆದುಕೊಳ್ಳುವುದಕ್ಕೆ ಯಾವ ರೀತಿಯ ಭರವಸೆಯನ್ನ BJP ನಾಯಕರು ಕೊಟ್ಟಿದ್ದಾರೆ? ಅಂದ್ರೆ ರಾಜ್ಯ ರಾಜಕಾರಣದಲ್ಲಿ ಅಂಬರೀಶ್ ಅವರ ಪುತ್ರ ಅಭಿಷೇಕ್ ಅಂಬರೀಶ್ ಅವರನ್ನು BJP ಯ ಹಳೆ ಮೈಸೂರು ಭಾಗದ ನಾಯಕರಾಗಿ ಬೆಳೆಸೋದಕ್ಕೆ BJP ತಂತ್ರವನ್ನು ರೂಪಿಸಿದೆಯಾ? ಈ ಎಲ್ಲ ವಿದ್ಯಮಾನದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮಂಡ್ಯ ಒಕ್ಕಲಿಗರ ಪಾಳ್ಯದಲ್ಲಿ, ಒಕ್ಕಲಿಗರ ಹೃದಯ ಮಂಡ್ಯದಲ್ಲಿ ನಾಟಕೀಯ ವಿದ್ಯಮಾನ ಅಂತಲಾದ್ರು ಕರ್ಕೊಳ್ಳಿ ಅಥವಾ ನಾಟಕನೇ ಅಂತ ಬೇಕಾದ್ರೂ ಕರ್ಕೊಳ್ಳಿ, ಒಂದು ರೀತಿಯಲ್ಲಿ ಇವತ್ತು ಮಂಡ್ಯ ಸಂಸದೆ ತಮ್ಮ ರಾಜಕೀಯ ನಿಲುವಿನ ಮೂಲಕ ಸಾಕಷ್ಟು ಗೊಂದಲಕ್ಕೆ ಮತ್ತು ಸಾಕಷ್ಟು ಚರ್ಚೆಗೂ ಕೂಡ ಕಾರಣರಾದರು. ಇವತ್ತು ಅವರು ಬೆಂಬಲಿಗರ ಸಭೆಯನ್ನ ಕರೆದು ತಾವು ಮಂಡ್ಯ ಜಿಲ್ಲೆಗೆ ಮಾಡಿರುವ ಸಾಧನೆಗಳ ರಿಪೋರ್ಟ್ ಕಾರ್ಡ್ ಅನ್ನ ಮಂಡಿಸಿದ್ರು. ಜೊತೆಗೆ ಹೀಗೆ ಮಾತಾಡ್ತಾ ತಾವು ರಾಜಕೀಯವಾಗಿ ಎದುರಿಸಿದ ಕಷ್ಟ ನಷ್ಟಗಳನ್ನ ತನ್ನ ಬೆಂಬಲಿಗರ ಜೊತೆ ತೋಡ್ಕೊಂಡು ಅವರು BJP ಗೆ ಮೊದಲು ಬೆಂಬಲಿಸುವ ಮತ್ತು ಪಕ್ಷ ಸೇರ್ಪಡೆ ಮಾಡುವ ತೀರ್ಮಾನವನ್ನು ಅವರು ಘೋಷಣೆ ಮಾಡಿದರು. ಅಂದ್ರೆ ನಡುವೆ ನೀವು ಸ್ವಾಭಿಮಾನದ ವಿಚಾರವನ್ನು ಇಟ್ಕೊಂಡು ನೀವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೀರಿ, ಈ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳಿ, ಯಾವುದೇ ಪಕ್ಷಕ್ಕೆ ಹೋಗಬೇಡಿ ನೀವು ಅಂತ ಒಂದು ಗುಂಪು ಆಗ್ರಹಿಸ್ತು. ಇಂಡಿಪೆಂಡೆಂಟ್ ಆಗಿ ನಿಲ್ಲಿ ಅನ್ನೋದು ಕೂಡ ಆಗ್ರಹಿಸ್ತು. ಆದ್ರೆ ಒಂದು ಹಂತದಲ್ಲಿ ಅವರು BJP ಸೇರುವ ತೀರ್ಮಾನವನ್ನ ಘೋಷಣೆ ಮಾಡಿದ್ರು.
ನಾನು ಹೇಳಿದ್ದೀನಿ, ನನ್ನ ಮುಂದೆ ಇದ್ದಂಥ ಆಯ್ಕೆಗಳು ಯಾವುದು? ಇಂಡಿಪೆಂಡೆಂಟು ಬೇಡ, Congress ಲ್ಲಿ ನಾನು ಬೇಡ ಅಂತ ಅವರೇ ಹೇಳಿದ ಮೇಲೆ ನಾನು ಯಾವತ್ತಿಗೂ ಅಲ್ಲಿಗೆ ನಾನು ಹೋಗೋದಿಲ್ಲ. ಹಾಗಿದ್ದಾಗ ಇನ್ನೊಂದು ಮುಖ್ಯ ಕಾರಣ, ನನ್ನ ಜಿಲ್ಲೆಗೆ ಒಬ್ಬ ಇಂಡಿಪೆಂಡೆಂಟ್ ಸಂಸದೆಯಾಗಿದ್ರೂ 4,000 ಕೋಟಿಯಷ್ಟು ಅನುದಾನವನ್ನು ಕೊಟ್ಟಿದ್ದು ನಮ್ಮ ಕೇಂದ್ರದಲ್ಲಿರುವಂಥ BJP ಸರ್ಕಾರ.
ಅಷ್ಟೇ ಅಲ್ಲ, ಅವರು ಪ್ರತಿ ಒಂದು ವಿಷಯದಲ್ಲೂ ನನ್ನನ್ನು ವಿಶ್ವಾಸಕ್ಕೆ ತಗೊಂಡು ನನ್ನನ್ನು ಕರೆಸಿ ಮಾತಾಡಿ ವಿಷಯವನ್ನು ಅವರು ಕೂಲಂಕುಷವಾಗಿ ನನಗೆ ಅರ್ಥ ಆಗೋಂಗೆ ಮಾಡಿ, ನೀವು ನಿಮ್ಮಂಥ ನಾಯಕತ್ವ ನಮ್ಮ ಪಾರ್ಟಿಗೆ ಬೇಕಿದೆ, ನೀವು ಬೇರೆ ಯಾವುದೇ ನಿರ್ಧಾರ ತಗೊಳ್ಬೇಡಿ ಅಂತ ಒಬ್ಬ ದೇಶದ ಪ್ರಧಾನಿ ಸ್ವತಃ ನನಗೆ ಹೇಳ್ತಾರೆ ಅಂದರೆ ಅಲ್ಲಿ ನನಗೆ ಗೌರವ ಇದೆಯೋ ಇಲ್ಲವೋ? ಅದು ಗೌರವ ಕೊಡೋದು ಅಂದರೆ ಅದು ಪಕ್ಷವನ್ನು ಬೆಳೆಸೋ ಒಂದು ನಾಯಕರ ಒಂದು ಗುಣ, ಒಂದು ಲಕ್ಷಣ. ಅಂದರೆ ಇವತ್ತು ನೀವು ನೋಡ್ತಾ ಇದ್ದೀರ ನಮ್ಮ ದೇಶ ಎಲ್ಲಿದೆ, ಎಲ್ಲಿತ್ತು, ಇವಾಗ ಎಲ್ಲಿ ಹೋಗಿದೆ ಅನ್ನೋದು. ಇಡೀ ಜಗತ್ತಲ್ಲೇ ಇಂಡಿಯಾ ಅಂದರೆ ಎಲ್ಲರೂ ತಿರುಗಿ ನೋಡೋಂಗೆ ಮಾಡಿರೋದು ನಮ್ಮ ಹೆಮ್ಮೆಯ ಪ್ರಧಾನಿ ಮಂತ್ರಿಗಳಾದ ನರೇಂದ್ರ ಮೋದಿ ಅವರು. ಅವರು ಯಾವುದೇ ಒಂದು ಹೆಜ್ಜೆ ಹಾಕಿದ್ರು ಅಭಿವೃದ್ಧಿಯೇ ನನ್ನ ಮೂಲ ಮಂತ್ರ, ಆ ಮಂತ್ರವನ್ನೇ ಹೇಳ್ಕೊಂಡು ಅವ್ರು ಹೋಗ್ತಾರೆ ವಿನಃ ಅವರು ಯಾವತ್ತೂ ಸ್ವಾರ್ಥ ರಾಜಕಾರಣ ಮಾಡಿದ್ದವರಲ್ಲ. ಅವ್ರಿಗೇನು ಕುಟುಂಬ ಇದೆಯಾ, ಅವ್ರಿಗೆ ಇನ್ನೇನೋ ಆಸ್ತಿ ಮಾಡಬೇಕು ಅನ್ನೋ ಆಸೆ ಇದೆಯಾ, ಅವ್ರ ಬಗ್ಗೆ ಅವರು 25 ವರ್ಷಗಳೇನೋ ಇದ್ದಾರೆ ಅನಿಸುತ್ತೆ ರಾಜಕೀಯ ಒಂದು ಜೀವನದಲ್ಲಿ, ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಅವ್ರ ಬಗ್ಗೆ ಇದೆಯಾ? ಅಂಥವರ ನಾಯಕತ್ವವನ್ನು ನಾವು ಮೆಚ್ಕೋಬೇಕು. ಆ ನಾಯಕರ ಜೊತೆ ನಾವು ಇದ್ದಾಗ ನಾನು ನನ್ನ ಜಿಲ್ಲೆಗೆ ಸಾಕಷ್ಟು ಕೊಡುಗೆಯನ್ನು ತರಬಹುದು. MP ಇವತ್ತು ಇರ್ತೀನಿ, ನಾಳೆ ಇನ್ನೊಂದು ಆಗ್ತೀನೇನೋ, ಇನ್ನೊಂದು ಆಗ್ಬೋದು. ಆ ಸ್ಥಾನ ಇದ್ದಾಗ ನಾನು ನಮ್ಮ ಜಿಲ್ಲೆಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಬೆಂಬಲಿಗರ ಜೊತೆ ನಾನು ಇರ್ತೀನಿ.
ಇದು ಒಂದು ದೃಶ್ಯ. ಎರಡನೇದು, BJP ಸೇರುವ ತೀರ್ಮಾನ ಸಾಕಷ್ಟು ಅಲ್ಲಿದ್ದ ಬೆಂಬಲಿಗರಿಗೆ ಚರ್ಚೆಯ ವಿಚಾರ ಆಗಿದ್ರೆ ಮತ್ತೆ ಕೆಲವರು ಅದನ್ನು ಸ್ವಾಗತ ಮಾಡಿದ್ರು. ಒಂದು ಗುಂಪು ಸಭೆಯಿಂದ ಹೊರಟೋಯ್ತು, ಹಸಿರು ಶಾಲು ಹಾಕಿದ್ದಂತಹ ಒಂದು ಗುಂಪು ಸಭೆಯಿಂದ ಹೊರಟೋಯ್ತು. ಮುಂದುವರೆದು ಸುಮಲತಾ ಅವರು ತಮ್ಮ ಈ ನಿರ್ಧಾರಕ್ಕೆ ಅವರು ಸಮರ್ಥನೆಯನ್ನು ಕೂಡ ಕೊಟ್ಟರು, ಮೋದಿ ಅವರನ್ನ ಬಣ್ಣಿಸಿದ್ರು. ಮಂಡ್ಯದಲ್ಲಿ BJP ಯನ್ನ ಕಟ್ಟುವುದು, ಮಂಡ್ಯದಲ್ಲಿ BJP ಯನ್ನ ಬೆಳೆಸುವುದು, ಹಾಗೇನೆ ಮೋದಿ ಅವರ ಸೂಚನೆಯಂತೆ ನಾನು ಆ BJP ಯನ್ನ ಬೆಳೆಸೋದಕ್ಕೆ ಕಂಕಣಬದ್ಧವಾಗಿರುವುದು ನನ್ನ ಗುರಿ ಅಂತಂದು. ಇದು ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಒಂದು ಸ್ಟೇಟ್ಮೆಂಟ್ ಅನ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇನೆ. ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬ ಭಾರತೀಯ ಜನತಾ ಪಕ್ಷದ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಬೆಲ್ಟ್ ಅಲ್ಲಿ ಅಂಬರೀಶ್ ಅವರ ಹೆಸರಲ್ಲಿ ಪ್ರಭಾವಿ ನಾಯಕರಾಗಿ ಹೊರಹೊಮ್ಮುವಂತಹ ಯತ್ನ ಅವರ ಸ್ಟೇಟ್ಮೆಂಟ್ ಇಂದ ಹೊರಗೆ ಬರ್ತಾ ಇದೆಯಾ ಅನ್ನುವ ಮುಖ್ಯವಾದಂತಹ ಪ್ರಶ್ನೆ. ಜೊತೆಗೆ ಕುಮಾರಸ್ವಾಮಿ ಅವರ ಬೆಂಬಲದ ವಿಚಾರಕ್ಕೆ ಬಂದಾಗ ಅವರು ನೇರವಾಗಿ ಅವರು ಕುಮಾರಸ್ವಾಮಿ ಅವರ ಪರ ಪ್ರಚಾರ ಮಾಡ್ತೀನಿ ಅಂತ ಹೇಳದೆ ಹೋದನು ಕೂಡ ಪಕ್ಷ ಸೇರ್ಪಡೆ ಬಳಿಕ ಹೈಕಮಾಂಡ್ ಸೂಚನೆಯಂತೆ ನಡ್ಕೋತೇನೆ ಅಂತ ಹೇಳೋದ್ರ ಮೂಲಕ ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಹೋಗೋದಕ್ಕೆ ನಾನು ಸಿದ್ಧ ಎನ್ನುವ ಸುಳಿವನ್ನು ಕೂಡ ಕೊಟ್ಟರು.
ಬಿಜೆಪಿಯನ್ನ ಬೆಂಬಲಿಸ್ತಾ ಇದ್ದೀರಿ. ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಬರ್ತೀರಾ? ಡಿ ಬಾಸ್ ದರ್ಶನ್ ಕೂಡ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಬರ್ತಾರಾ? ಯಾವಾಗ ಬರ್ತಾರೆ, ಏನ್ ಕತೆ?
ಈಗಾಗಲೇ ಈ ಕ್ವಶನ್ನ 3 ಬಾರಿ ನಾನು ಆನ್ಸರ್ ಮಾಡಿದ್ದೀನಿ.
ಇನ್ನೊಂದ್ಸರಿ ಹೇಳೋಣ.
ಅಲ್ಲಲ್ಲ, ಡಿ ಬಾಸ್ ವಿಚಾರ ಅವ್ರನ್ನೇ ನೀವು ಕೇಳಬೇಕು, ನಾನು ಹೇಳೋಕ್ಕಾಗೋದಿಲ್ಲ. ಅವರು ಯಾವ ರೀತಿ ನಾನು ನಿಂತರೆ ಖಂಡಿತ ನನ್ನ ಜೊತೆಯಲ್ಲಿ ಅವರು ಬರ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಈಗ ಬದಲಾದ ಸನ್ನಿವೇಶದಲ್ಲಿ ಅವ್ರು ಏನು ನಿರ್ಧಾರ ತಗೊಳ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದೆ ಹೊರತು ನಾನೇನು ಹೇಳೋಕ್ಕೋಗಲ್ಲ.
ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳು ಅಲ್ಲ, ಮಿತ್ರರು ಅಲ್ಲ, ಎಲ್ಲವೂ ಕೂಡ ಸರಿ. ಚುನಾವಣೆಯ ಕಾದಾಟದ ಈ ಸಂದರ್ಭದಲ್ಲಿ ಒಬ್ಬ ಸಿಟ್ಟಿಂಗ್ MP ಸ್ವಾಭಿಮಾನದ ಹೆಸರಲ್ಲಿ, ಮಂಡ್ಯ ಜಿಲ್ಲೆಯ ಅಸ್ಮಿತೆಯ ಹೆಸರಲ್ಲಿ, ಮಂಡ್ಯ ಜಿಲ್ಲೆಯ ಸ್ವಂತಿಕೆಯ ಹೆಸರಲ್ಲಿ ಗೆದ್ದು ಬಂದು, Congress ಬೆಂಬಲವನ್ನ ಪಡೆದು ಗೆದ್ದು ಬಂದು ಅಲ್ಲಿ ಕುಮಾರಸ್ವಾಮಿ ಅವರ ಮಗನನ್ನ ಸೋಲಿಸಿ ಭಾರೀ ಕಾಳಗದ ಬಳಿಕ ಅವರನ್ನ ಪರಾಭವಗೊಳಿಸಿದಂತಹ ವ್ಯಕ್ತಿ ಈಗ BJP ಸೇರಿ ಕುಮಾರಸ್ವಾಮಿ ಅವರ ಪರ ಚುನಾವಣೆಯ ಪ್ರಚಾರ ಅನ್ನೋದಿದೆಯಲ್ಲ, ಅದು ಒಂದು ರೀತಿಯಲ್ಲಿ ರಾಜಕಾರಣದಲ್ಲಿ ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಇದೊಂದು ಸಣ್ಣ ಒಂದು ಉದಾಹರಣೆ ಮಾತ್ರ. ಹಾಗಾದ್ರೆ ಇಂಥದ್ದೊಂದು ಡ್ರಾಸ್ಟಿಕ್ ನಿರ್ಧಾರಕ್ಕೆ ಜೊತೆಗೆ ಮಂಡ್ಯದಲ್ಲಿ BJP ಯನ್ನ ಬೆಳೆಸ್ತೀನಿ, ನಾನು ಬೆಳೆಸ್ಬೇಕು ಅನ್ನೋದು ನನ್ನ ಬಯಕೆ ಅಂತ ಆ ಜವಾಬ್ದಾರಿಯನ್ನ ಹೊತ್ಕೊಳ್ಳೋದಕ್ಕೆ ಹಾಗಾದ್ರೆ ಏನ್ ಕಾರಣ? ಅವರಿಗೆ ಕೊಟ್ಟಿರುವ ಭರವಸೆ ಏನು? ಅವರಂತೂ ಭರವಸೆ ಬಗ್ಗೆ ಬಂದಾಗ ನಾನಾಗಿ ಯಾವುದೇ ಷರತ್ತನ್ನು ಹಾಕಿಲ್ಲ, ಯಾವುದೇ ಬೇಡಿಕೆಯನ್ನು ಇಟ್ಟಿಲ್ಲ ಅನ್ನೋ ಮಾತನ್ನ ಸ್ಪೆಸಿಫಿಕ್ ಆಗಿ ಹೇಳಿದ್ರು. MP place ಅನ್ನ ಬಿಟ್ಕೊಡ್ತಿದ್ದಾರೆ, ಆದರೆ ಅವ್ರು ಹೇಳಿದ್ದು ಅವರಾಗೆ ಗುರುತಿಸಿ ಕೊಡಬಹುದೇನೋ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಅಂದ್ರೆ ಒಂದು ಮೂಲದ ಪ್ರಕಾರ ರಾಜ್ಯ ರಾಜಕಾರಣಕ್ಕೆ ಸುಮಲತಾ ಅವರು ಪ್ರವೇಶ ಮಾಡ್ತಾರ. ಸೊ ಇದಕ್ಕಿಂತ ಹೆಚ್ಚಾಗಿ ಅಭಿಷೇಕ್ ಅಂಬರೀಶ್ ಅವ್ರನ್ನ ರಾಜ್ಯ ರಾಜಕಾರಣಕ್ಕೆ BJP ಆ ಭಾಗದ ನಾಯಕನನ್ನಾಗಿ ಬೆಳೆಸೋದಕ್ಕೆ ತಂತ್ರವನ್ನು ರೂಪಿಸಿದೆಯಾ? ಇದು ಮುಖ್ಯವಾದಂತಹ ಪ್ರಶ್ನೆ. ಕೆಲವರಿಗೆ ಇದು ತುಂಬಾ ಟೂ ಅರ್ಲಿ, ಪ್ರಿಮೆಚೂರ್ ಅಂತ ಅನ್ಸಿದ್ರೂ ಕೂಡ ಅಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟು, ಸುಮಲತಾ ಅವರು ಕೈಗೊಂಡಂತಹ ತೀರ್ಮಾನ, ಸಿಟ್ಟಿಂಗ್ MP place ಅನ್ನ ಬಿಟ್ಕೊಟ್ಟು ಅವರು ಆ ಕುಮಾರಸ್ವಾಮಿಯವರ ಪರ ಪ್ರಚಾರವನ್ನ ಮಾಡ್ತಾರೆ ಅಂತಂದ್ರೆ ಹಳೆ ಮೈಸೂರಿನಲ್ಲಿ BJP JDS ಅನ್ನ ಹೊರತುಪಡಿಸಿ ತಮ್ಮದೇ ಆದ ಲೆಕ್ಕಾಚಾರವನ್ನ ಹೊಂದಿದೆಯಾ ಮತ್ತು ಸುಮಲತಾ ಅವರ ಮೂಲಕ ಈ ಲೆಕ್ಕಾಚಾರವನ್ನ ಭವಿಷ್ಯದಲ್ಲಿ ಇಂಪ್ಲಿಮೆಂಟ್ ಮಾಡುತ್ತಾ ಅನ್ನುವ ಮುಖ್ಯ ಪ್ರಶ್ನೆ ಎದುರಾಗಿದೆ. ಅಂದ್ರೆ ಅಭಿಷೇಕ್ ಅಂಬರೀಶ್ ಅವರನ್ನ ಆ ಭಾಗದಲ್ಲಿ ಅಂಬರೀಶ್ ಅವರ ಪುತ್ರನನ್ನ ಭಾರತೀಯ ಜನತಾ ಪಕ್ಷ ಒಬ್ಬ ನಾಯಕನನ್ನಾಗಿ, ಸುಮಲತಾ ಅವರನ್ನೂ ಕೂಡ ಒಬ್ಬ ಪ್ರಭಾವಿ ನಾಯಕನನ್ನಾಗಿ ಬೆಳೆಸಿ ಅಲ್ಲಿ BJP ಒಳದಾರಿಗಳೆಲ್ಲ ವ್ಯಾಪಕವಾಗಿ ಹಬ್ಬೋದಕ್ಕೆ, ವ್ಯಾಪಕವಾಗಿ ಪಕ್ಷ ಬೆಳೆಯೋದಕ್ಕೆ, ಅವರ ಮೂಲಕ ಒಂದು ಕಾರ್ಯತಂತ್ರವನ್ನ ಭವಿಷ್ಯದಲ್ಲಿ ರೂಪಿಸೋದಕ್ಕೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆಯಾ ಅನ್ನುವ ಮುಖ್ಯ ಪ್ರಶ್ನೆ ಎದುರಾಗಿದೆ. ಇದು ಹಳೆ ಮೈಸೂರು ದೃಷ್ಟಿಯಿಂದ ಅತ್ಯಂತ ಮುಖ್ಯವಾದ ಪ್ರಶ್ನೆ ಆಗಿದೆ. ಭವಿಷ್ಯದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ನುವ ಒಂದು ವಿಶ್ಲೇಷಣೆಯ ಜೊತೆಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.